ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ, ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರಿಯೇ, ಮಂಗಳ ಮೂರ್ತಿ ಮಹಾಮಹಿಮೆಯೇ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ. ಓ ಜಗನ್ಮಾತೆ, ನಾನಂಬಿ ನಿಂತೆ, ಓ ದೇವಿ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ಓ ಮಾತೆ ವಿನುತೆ, ಶಿವನ ಸತಿ ಪಾರ್ವತಿ ದೇವಿಯೇ, ಮನೋರಮೆ ಪರ್ವತರಾಜನ ಮಗಳಾದ ನೀನು ತರಕಾಸುರನ ವಧೆಗಾಗಿ ನಿನ್ನ ತಪೋಶಕ್ತಿಯಿಂದ ಶಿವನನ್ನು ಮದುವೆಯಾಗಿ ಷಣ್ಮುಖನಂತ ಮಗನನ್ನು ಹೆತ್ತು ರಕ್ಕಸರನ್ನು ಕೊಲ್ಲಿಸಿದ ತಾಯಿ. ಇಂದು ಈ ಕಲಿಯುಗದಲ್ಲಿರುವ ರಕ್ಕಸರನ್ನು ಕೊಲ್ಲಿಸಲು ನನಗೂ ಕೂಡ ಷಣ್ಮುಖನಂತ ಮಗನನ್ನು ಕರುಣಿಸುವಂತ ನಿನಗೆ ಶರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ ತಾಯಿ. ನಿನಗೆ ನನ್ನ ನಮಸ್ಕಾರಗಳಮ್ಮ.
ಜಯ, ಪರಮ ಪತಿವ್ರತೆಯಾದ ನಿನ್ನ ಈ ಪರಾಶಕ್ತಿ ಪರಮೇಶ್ವರ ಪೂಜೆ ಮುಗಿಸಿದ್ಯಾ?
ಮುಗಿತು ಬನ್ನಿ ಸ್ವಾಮಿ. ಪಾವನ ಮೂರ್ತಿಯಾದ ನೀವು ಈ ಶಕ್ತಿಯ ಪ್ರಸಾದ ಸ್ವೀಕರಿಸುವರಂತೆ.
ಎದ್ದೇಳು ಜಯಶ್ರೀ, ಸದಾ ಬೈ ಜಯದ ಹಾದಿಯನ್ನು ಸಾಧಿಸುತ್ತಿರುವ ನಿನ್ನ ಕನಸು ನೆನಸಾಗಲಿ. ಕುಸುಮದಂತಿರುವ ನನ್ನ ತಮ್ಮನ ಬಾಳು ಹಸನಾಗಲಿ. ಈ ನಿನ್ನ ಭಕ್ತಿಯಿಂದ ಈ ನನ್ನ ಮನೆ ಕೀರ್ತಿ ಬೆಳಗಲಿ.
ಸ್ವಾಮಿ, ಎಂತಹ ಶಕ್ತಿಯುತ ಆಶೀರ್ವಾದವನ್ನು ಮಾಡಿದ್ದೀರಾ ಸ್ವಾಮಿ. ಇಂತಹ ಆಶೀರ್ವಾದವನ್ನು ಪಡೆಯಲು, ನಿಮ್ಮ ಕೈ ಹಿಡಿದು ನಿಮ್ಮ ಮಡದಿ ಆಗಿರಲು ನಾನು ಎಂಥ ಭಾಗ್ಯಶಾಲಿ ರೀ. ರೀ, ನಿಮ್ಮ ಅದೆಂತ ಕಟ್ಟಾಜ್ಞೆ ಇದ್ರು ಹೇಳ್ರಿ, ನಿಮ್ಮ ಪಾದ ಸೇವಕಿಯಾಗಿ ಖಂಡಿತವಾಗಿ ನಾನು ನೆರವೇರಿಸಿಕೊಡ್ತೇನ್ರಿ.
ಕಟ್ಟಾದ್ನಿದೆ ಜಯ, ಕಟ್ಟಾದ್ನಿದೆ. ತಮ್ಮನ ಬಾಳು ಹಸನಾಗಲಿ ಎಂಬುದನ್ನು ಮರೆತು ತಮ್ಮಂದಿರ ಬಾಳು ಹಸನಾಗಲಿ ಎಂದು ಊಹಿಸಿ ಮರೆತಿದ್ದನ್ನೆಲ್ಲ ನೆನಪಿಸಿಬಿಟ್ಟೆ.
ಅಂದ್ರೆ ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ?
ಭವ್ಯ ಭಾರತ ಶ್ರೀಗಂಧ ಕಸ್ತೂರಿ ನೆಲದಲ್ಲಿ ನನ್ನ ತಾಯಿ ಅವಳಿ ಮಕ್ಕಳಿಗೆ ಜನ್ಮ ನೀಡಿ ಹೊಂಕಳ ಕಿತ್ತಾಗ ಚಟ್ಟನೆ ಚೀರಿ ಪ್ರಾಣ ಹಾರಿ ಹೋಯಿತು. ನನ್ನ ತಂದೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಆ ನಂತರ
ಆ ಆ ನಂತರ ಆ ನಂತರ ಏನಾಯ್ತು ಅಂತ ಹೇಳಿ ಸ್ವಾಮಿ.
ರೈಲಿನಲ್ಲಿ ತುಂಡರಿಸಿ ಬಿದ್ದಿತ್ತು ನನ್ನ ತಂದೆಯ ಶವ.
ಸ್ವಾಮಿ ಸ್ವಾಮಿ, ಹಾಗಾದ್ರೆ ಮುಂದೆ ಆ ಅವಳಿ ಮಕ್ಕಳ ಗತಿ ಏನಾಯ್ತು ರೀ?
ನನ್ನ ಆಪ್ತನೊಬ್ಬ ನಾನು ಶಾಲೆಯಿಂದ ಮನೆಗೆ ಬರುವಾಗ ಒಂದ ಮಗುವನ್ನು ತಂದು ನನಗೆ ಒಪ್ಪಿಸಿದ. ಅವನೇ ಈ ಶಾಂತಿಪುರದ ಕ್ರಾಂತಿವೀರ.
ಹೌದಾ? ಹಾಗಾದ್ರೆ ಹಾಗಾದ್ರೆ ಇನ್ನೊಬ್ಬ ನನ್ನ ಮೈದುನ ವೀರ ಎಲ್ಲಿದ್ದಾನ್ರಿ?
ಅವನು ಎಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಲಿ ಸಿಲುಕಿದ್ದಾನೋ ನನಗೊಂದು ಗೊತ್ತಿಲ್ಲ. ನಾನು ಜೀವಂತವಾಗಿ ಇರುವವರೆಗೂ ಅವನು ಬಂದು ನಾನು ಸಾಯುವುದರೊಳಗೆ ಬಂದು ನನ್ನ ಸೇರಲಿ ಎಂದು ಈ ತಾಯಿ ಹತ್ತಿರ ಬೇಡಿಕೊಳ್ಳುತ್ತಿದ್ದೇನೆ ಜಯ, ಬೇಡಿಕೊಳ್ಳುತ್ತಿದ್ದೇನೆ
ರೀ. ನಿಮ್ಮ ಧರ್ಮ ನಿಷ್ಠೆಯ ನಿಲುವಿಗೆ ಆ ತಾಯಿ ನಿಮ್ಮನ್ನೆಲ್ಲರನ್ನು ಒಂದು ಗುಡಿಸೇತಿ ಇರುತ್ತಾಳೆ ರೀ. ರೀ, ಬಜಾರ್ದಿಂದ ಬೇಸರಗೊಂಡು ಬಂದಿದ್ದೀರಾ, ಬನ್ರಿ ವಿಶ್ರಾಂತಿ ಪಡೆದುಕೊಳ್ಳೋರಂತೆ.
ಜಯ. ಅಡಕೆ ಒಡೆದರೆ ಹೋಯ್ತು, ಮಡಕೆ ಒಡೆದರೆ ಹೋಯ್ತು. ಈ ನಿನ್ನ ಪ್ರೀತಿ ಎಂಬ ಮಡಕೆ ಒಡೆಯುವ ಮುನ್ನ ಈ ನಿನ್ನ ನಲ್ಲನನ್ನು ಹಾಡಿ ತಣಿಸುವ.
ರೀ, ಏನ್ರಿ ನೀವು ಈ ವಯಸ್ಸಿನಲ್ಲಿ ನಿಮ್ಗೆ ಹುಡುಗಾಟವೇನ್ರಿ? ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗ್ಲಿ.
ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಲಲ್ಲಲವೇ ಬಾರೆ, ಲಲ ಚೆಲುವೆ ಬಡಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ಲಲ್ಲಾ ಒಡತಿ, ಓ ಗೆಳತಿ ಲಲ್ಲಾ ಒಡತಿ, ಲಲ್ಲ ಬಾಳಿಕೆ ಬೆಳಕಾದಿದಿ, ಲಲ್ಲ ಉಸಿರಲಿ ಉಸಿರಾದಿದಿ, ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಆ ಗೆಳೆಯ ನನ್ನ ಒಡೆಯ, ಆ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಕೆ ನನ್ನ ಉಸಿರಲ್ಲಿ ಉಸಿರಾದಿದಿ.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಲಲ್ಲಲವೇ ನಿವಾರಿ ಲಲ ಚಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು.
I saw. I saw.
ನೀನಂದ್ರೆ
ಹೇಳು ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದದೆ. ಹೇ ಹೇ ಲಲಲಲ ಆಹಾ ಲಲಲಲ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದದೆ. ಲಲ್ಲಲವೇ ನಿವಾರಿ ಲಲ ಚಲುವೆ ಬಡಿ ಬಾರೆ ಬಡಿ ಬಂದು ಸಿಹಿ ಹೊತ್ತು ನೀಡು.
ವಾ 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 ವಾ.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಸ್ವಾಮಿ, ಈಗಾದ್ರೂ ಹಾಡ್ ಕುಂದಿದ್ದಾಯ್ತು, ಈಗ್ಲಾದ್ರೂ ಊಟಕ್ಕೆ ಬರ್ತೀರೇನ್ರಿ?
ನನ್ನ ತಮ್ಮ ಬರ್ಲಿ, ಅವಾಗ ಮಾಡೋಣ.
ರೀ, ನನ್ನ ಮೈದ್ನ ಅವನೆಲ್ರಿ ಮನೇಲಿದ್ದಾನ್ರಿ. ಇವತ್ತು ಸಂಗನಹಟ್ಟಿ ಜಾತ್ರೆ ಐತಲ್ಲ, ಅದ್ರಲ್ಲಿ ಏರ್ಪಡಿಸಿದ ಶಕ್ತಿ ಸ್ಪರ್ಧೆಗೆ ಹೋಗಿದ್ದಾನ್ರಿ. ಅವನು ಬರೋದು ತಡವಾಗುತ್ತೋ ಏನೋ. ಅಯ್ಯೋ, ನೆನ್ಸುವಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ನ್ರಿ.
ಬಜರೆ ಬಜರೆ ಬಜ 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 ಬಜರೆ ಬಜರ.
ಅಣ್ಣ ಅತ್ತಿಗೆ.
ಹುಲಿ ಮೈದುನ ಯಪ್ಪ, ಎಷ್ಟು ದೃಷ್ಟಿ ಆಗೈತೆ ಏನೋ. ನಾಯಿ ಕಣ್ಣು, ನರಿ ಕಣ್ಣು, ಇಲ್ಲಿ ಕುಂತಾರ ಎಲ್ಲಾರ ಕಣ್ಣು ತೂತು ಅಂತ ಉಗಿದ್ಬಿಡಿ. ಹೋಗಿ.
ತಮ್ಮ, ಈಗ ಬಂದೇನಪ್ಪ ಜಾತ್ರೆ ಮುಗಿಸ್ಕೊಂಡು?
ಹೌದಣ್ಣ, ಈಗಲೇ ಬಂದೆ.
ತಮ್ಮ, ಇವೇನಿಲ್ಲ ಕೈಯಲ್ಲಿ ಬಂಗಾರದ ಕಪ್ಪು ಬೆಳೆಯ ಕಡೆ?
ಇವೆಲ್ಲ ಮೊನ್ನೆ ತರಬಂಡಿ ಸ್ಪರ್ಧೆಯಲ್ಲಿ ಪಡೆದ ಬಹುಮಾನವನ್ನ.
ಅಂದ್ರೇನಪ್ಪ ಮೈದನ, ಎಲ್ರನ್ನು ಚೋ ಸೋಲಿಸಿ ನೀನು ಚಕ್ರಿನೇ ಫಸ್ಟ್ ಬಂತೇನಪ್ಪ?
ಹೌದು ಅತ್ತಿಗೆ, ಸುಖದ ಸುಪ್ಪತ್ತಿಗೆ ಇಲ್ಲಿ ಎಪ್ಪತ್ತೈದು ಹಳ್ಳಿಗಳು ನನ್ನ ಆಧೀನದಲ್ಲಿದೆ ಎಂದು ಕೊಬ್ಬಿನಿಂದ ಮೆರೆಯುತ್ತಿರುವ ಆ ದೇವೇಗೌಡನ ಎತ್ತುಗಳಿಗೂ ನನ್ನ ಎತ್ತುಗಳಿಗೂ ನೇರವಾದ ಓಟದ ಸ್ಪರ್ಧೆ ನಡೆದಿತ್ತು. ಆಗ ನಿನ್ನ ಕೆಚ್ಚದೆ ನಿನ್ನ ಮೈದುನ ಕ್ರಾಂತಿವೀರ ಚಟ್ಟನೆ ಕೆಳಗೆ ಜಿಗಿದು ಬಿದ್ದು ಕೀಲನ್ನು ಜೋಡಿಸಿಕೊಂಡು ರಾಮ ಲಕ್ಷ್ಮಣ ಎಂಬ ಎತ್ತನ್ನು ತುಪ್ಪ ಚಪ್ಪಡಿಸಿ ಪ್ರಥಮ ಸ್ಥಾನ ಪಡೆದು ಬಿಟ್ಟವನು, ಪ್ರಥಮ ಸ್ಥಾನ ಪಡೆದು ಬಿಟ್ಟವು.
ಅಯ್ಯೋ ನನ್ನ ಬಂಗಾರ, ನನ್ನ ಮೈದನ.
ಸಂತೋಷ ಸೋದರ, ಸಂತೋಷ. ನನಗೆ ನೀನು ತಮ್ಮನಾಗಿ ಬಂದಕ್ಕೂ ನನಗೆ ಸಾರ್ಥಕವಾಯಿತು. ಸೋದರ, ಏನಿದು ನಿನ್ನ ಕೊರಳಲ್ಲಿ ಮಿಂಚುವ ತಾಯಿತ ಎಷ್ಟೊಂದು ದೊಡ್ಡದಿದೆ?
ಅದೊಂದು ವಿಚಿತ್ರ ಸಂಗತಿಯನ್ನ. ಆ ಗೌಡನ ಎತ್ತುಗಳು ಸೋತ ಸಂಬಂಧದಲ್ಲಿ ಅವನ ಸೇಡನ್ನು ತ್ರೀ ತೀರಿಸಿಕೊಳ್ಳುವ ಸಂಬಂಧದಲ್ಲಿ ಅವನ ಕುಸ್ತಿಗೆ ಏರ್ಪಡಿಸಿದ ಅವನ ಬಲಗೈ ಬಂಟನಾದ ವೀರಮಲ್ಲನಿಗೂ ನನಗೆ ಕುಸ್ತಿಗೆ ಬರಬೇಕೆಂದು ರಣಕಳೆ ಊದಿಸಿ ಸಡ್ಡು ಬಾರಿಸಿದಾಗ,
ಹೌದೇ? ಆಗ ನೀನೇನು ಮಾಡಿದೆ ತಮ್ಮ?
ಅಣ್ಣ, ವೀರ ಬಜರಂಗಿ ಮಾರುತೇಶ್ವರನ ನೆನೆಸಿಕೊಂಡು, ದಡ್ಡಮ್ಮ ತಾಯಿಯನ್ನು ಸ್ಮರಿಸಿಕೊಂಡು, ಅಣ್ಣ ಅತ್ತಿಗರ ಕೈ ತುತ್ತ ನೆನೆಸಿಕೊಂಡು, ಸೇಡಿಗೆ ಪ್ರತಿ ಸೇಡೆಂಬ ಸಡ್ಡು ಹೊಡೆದು ಆ ಮಲ್ಲ ಬಗ್ಗಿ ಕೈ ಹಿಡಿಯುವಲ್ಲಿ ಅವನ ನೆಲಕ್ಕೆ ಕೆಡವಿ ಧಾವಿಸಿ ತಾಯ್ತವನ್ನು ಗೆದ್ದು ತಂದಿದ್ದಣ್ಣ, ಗೆದ್ದು ತಂದಿದ್ದೀನಿ.
ಬಪ್ಪರಿ ಕ್ರಾಂತಿವೀರ, ಬಪ್ಪರಿ. ನೀನು ಗೆದ್ದ ಬಂದ ಈ ಸಂಭ್ರಮದಲ್ಲಿ ಎಲ್ಲರೂ ಕೂಡಿ ಹಾಡಿ ಕುಣಿಯೋಣವೇ?
ರೀ ಏನ್ರಿ ನನ್ನ ಮೈದ್ರ ಪಾಪ ಗೆದ್ದು ಬಂದನ, ಬಿಸಿ ಬಿಸಿಯಾದ ಅಡ್ಗೆ ಮಾಡ್ಬೇಕಂದ್ರ ಹಾಡು ಹಾಡೋಣ ಅಂತೀರಲ್ಲ. ಆಯ್ತು ಬಿಡ್ರಿ, ನಿಮ್ ಇಷ್ಟದಂತೆ ಆಗ್ಲಿ. ರೀ ಈಗ್ಲಾದ್ರೂ ಊಟಕ್ಕೆ ಬರ್ತಿರೋ ಅಥವಾ ಇಲ್ಲ ನಿಲ್ತಿರೋ?
ಆಯ್ತು, ನಡಿ ಹೋಗೋಣ.
ಅಡಿಗೆ ಭಾಳ ಬಿಸಿ ಬಿಸಿದ್ ಮಾಡೀನಿ, ಎಲ್ಲ ಆರಿ ಹೋಗುತ್ತ. ಬಾರಪ್ಪ ಮೈದನ, ನಿನಗೆ ಬಿಸಿ ಬಿಸಿ ತಿನಿಸೆ ಹಿಂಗತೆ ಮಾಡೀನಿ, ಆರ್ ಹೋಗಿ ತಿಂದಂದ್ರ ಮತ್ತೆ ಹಿಂಗಾಕಿ.
ಆಯ್ತು ಅತ್ತಿಗೆ, ಆಯ್ತು ಅತ್ತಿಗೆ, ಹೋಗೋಣ.
ಬಾ ಬಾ.